ಸರ್ ಕಾನೂನು ಕ್ರಮ ಜರುಗಿಸೋದು ಒಂದು ಕಡೆ ಇರಲಿ ಸರ್ ರಾಜಕೀಯವಾಗಿ ಇವನು ಏನು ಊರಲ್ಲೇ ಹೇಳ್ಕೊ ತಿರುಗ್ತಾವನಲ್ಲ ಲಕ್ಷ್ಮಣ ಅದೇನೋ ಅವನ ಯಾವನ ಲಕ್ಷ್ಮಣ ಯಾವ ಹಿಂಗೆ ಏಕೆ ಕುದ್ದಲ್ಲಿ ಮಾತಾಡ್ತಾನಲ್ಲ ಅವನೇನಾದ್ರು ಇದ್ದೀ ಆ ಮೊಬೈಲಲ್ಲಿ ಅವ್ರ ಮೊಬೈಲಲ್ಲೇನಾದರೂ ಅವ್ರ ಮನೆಯವ್ರ್ದಿದೆಯಾ ಅವ್ರ ಮಗಳದಿದೆಯಾ ಅಂತ ಹೇಳ್ತಾನಲ್ಲ ಬೋಳಿ ಮಗ ಇವ ಹಾಂ ನಮ್ಮದು ನಮ್ಮ ನಮ್ಮ ಮನೆಯವ್ರದ್ದಿದೆಯೇವಂಥದ್ದು ಇವನು ಇವನ ಬೋಳಿ ಮಗ ಇದ್ರಿ ಹೇಳುವಂಥ ಕೆಲಸವನ್ನು ಮಾಡಲಿ ನಮ್ಮ ಮನೆಯವ್ರ ಬಗ್ಗೆ ಯಾಕೆ ಮಾತಾಡ್ತಾನೆ ನಂದೇನಾದರೂ ಇದ್ದರೆ ಹೇಳುವಂಥ ಕೆಲಸವನ್ನ ಅಷ್ಟೇ ಅಲ್ವಾ ಮಾಡಬೇಕಾಗಿರೋದು ಇವನು ಹಾಂ ನಾನು ಯಾಕೆ ಸ್ಟೇ ತಗೊಂಬಂದಿರೋ ಅವನಲ್ವಾ ಸರ್ ಸ್ಟೇ ಯಾಕೆ ತಗೊಂಬಂದವನೇ ಇವನು ಹೇಳ್ತಾನಲ್ಲ ಬಿಡುಗಡೆ ಮಾಡು ಬಿಡುಗಡೆ ಮಾಡಲಿ ನಾನು ಹಿಡ್ಕೊಂಡಿದ್ದೀನಿ ಹಿಡ್ಕಂಡಿದ್ದೀನಿ ಅಂತಾನೆ ಬೋಳಿ ಮಗನ ನೀನು ಯಾಕೋ ಸ್ಟೇ ತಗೊಂಬಂದಿದ್ಯಾ ಅದನ್ನು ವೆಕೇಟ್ ಮಾಡಿಸೋ ಬಿಡುಗಡೆ ನೆಕ್ಸ್ಟ್ ಡೇನೆ ಮಾಡ್ತೀನಿ ನೆಕ್ಸ್ಟ್ ಮೊಮೆಂಟೇ ಮಾಡ್ತೀನಿ ನೆಕ್ಸ್ಟ್ ಸೆಕೆಂಡೇ ಮಾಡ್ತೀನಿ ನಾನು ನೆಕ್ಸ್ಟ್ ಸೆಕೆಂಡೇನೇ ಎಪಿಸೋಡ್ ಮೂಲಕ ಹೇಳ್ತೀನಿ ಒಂದು ಕಥೆ ಏನು ಕರ್ಮಕಾಂಡ ಏನು ಅನ್ನುವಂಥದ್ದು ಹೇಳುವಂಥ ಕೆಲಸವನ್ನು ಮಾಡ್ತೀವಿ ನಾವು ಇವನು ಏನಿದೆ ಅನ್ನುವಂಥದ್ದು ಸಂಪೂರ್ಣವಾಗಿ ತಿಳಿಸುವಂಥ ಕೆಲಸವನ್ನು ನೂರಕ್ಕೂ ನೂರಷ್ಟು ಜನರ ಮುಂದೆ ಹೇಳುವಂಥ ಕೆಲಸವನ್ನು ನಾವು ಮಾಡ್ತೀವಿ ನಿನ್ನ ಯೋಗ್ಯತೆಗೆ ನನ್ನ ಚುನಾವಣೆ ಸಂದರ್ಭದಲ್ಲಿ ನನ್ನ ಒಕ್ಕಲಿಗ ಅಲ್ಲ ಅಂತ ಹೇಳಿದ್ದೀನಿ ನಾನು ಒಕ್ಕಲಿಗ ಅಲ್ಲ ಅನ್ನುವಂಥದ್ದು ಯಾವುದನ್ನು ಪ್ರೂಫ್ ಕೊಟ್ಟ ನೀನು ನೋಡಿದ್ದ ನೀನು ಮಗನೇ ನೀನು ಸರ್ಟಿಫಿಕೇಟ್ ಸಮೇತನ ಡಿಸ್ಪ್ಲೇ ಹಾಂ ಇಂಥವೆಲ್ಲ ಮಾಡ್ಕೊಂಡು ತಿರ್ಗಾಡ್ತಾ ಅಂತ ಕೆಲಸವನ್ನು ಮಾಡ್ತಾ ಇದೆಯಾ ನೀನು ನಿನ್ನ ಯೋಗ್ಯತೆ ನೀನು ಟಿಕೆಟ್ ಯಾಕೆ ತಪ್ತು ದಯ ಮಾಡಿ ಅದು ಅದು ಅದನ್ನು ಅದನ್ನು ಇಮ್ಮಿಡಿಯೇಟಾಗಿ ಹೇಳುವಂಥ ಕೆಲಸವನ್ನು ಮಾಡು ಟಿಕೆಟ್ ಏನಕ್ಕೆ ತಪ್ಪಿಸಿರು ಅಂತ ನಿನ್ನ ಆಸ್ತಿ ಎಷ್ಟಿದೆ ಬಿನಾಮ ಬಿನಾಮಿ ಆಸ್ತಿ ಯಾರ್ಯಾರ ಹೆಸ್ರಲ್ಲ ಸಕಲೇಶಪುರದಲ್ಲಿ ರೆಸಾರ್ಟ್ಸ್ ಕಟ್ಟಿರುವಂಥದ್ದು ಜನಗಳು ಮಾತಾಡ್ಕೊಳ್ತವ್ರೆ ನಿನ್ನ ತಮ್ಮನ ಹೆಸರಲ್ಲಿ ಅದೇನೇನೋ ಮಾಡಿದ್ಯಾ ಇಲ್ಲಿ ಮೈಸೂರಲ್ಲಿ ಎಷ್ಟು ಮನೆಗಳಿದ್ದಾವೆ ಎಷ್ಟು ಅಪಾರ್ಟ್ಮೆಂಟ್ಗಳಿದ್ದಾವೆ ಎಷ್ಟು ಸೈಟ್ಗಳಿದ್ದಾವೆ ಅಲ್ಲೆಲ್ಲೋ ಬೆಂಗಳೂರಲ್ಲಿ ಎಷ್ಟು ಅಪಾರ್ಟ್ಮೆಂಟ್ಗಳಿದ್ದಾವೆ ಎಷ್ಟು ಸೈಟ್ಗಳಿದ್ದಾವೆ ಅವೆಲ್ಲ ಅಂದಷ್ಟು ಜನಗಳಿಗೆ ಇದ್ದಾರೆ ಹೇಳಪ್ಪ ಅದು ಹೆಂಗೆ ಬಂತು ದುಡ್ಡು ಎಲ್ಲಿಂದ ಬಂತು ಎಲ್ಲಿಂದ ಬಂತು ಏನು ರಾಗಿ ಭತ್ತ ಬೆಳೆದಿದ್ಯಾ ಎಷ್ಟು ಜಮೀನಿದೆ ನಿಂದು ನೀನೇನು ಹಿಂದೆ ಏನು ಏನಲ್ಲಿದ್ದೆ ನೀನು ಒಬ್ಬ ಲ್ಯಾನ್ಸ್ ಪತ್ರಕರ್ತ ಅಲ್ವಾ ನಿನ್ನ ಬೆಳೆಸ್ತೋ ಗುರುನೇ ಗುರುವೇ ಹಾಕ್ಬಿಟ್ಟಪ್ಪ ನೀನು ನಿನಗೆ ಟಿಕೆಟ್ ಕೊಟ್ಟ ಗುರು ವಿರುದ್ಧನೇ ತಿರುಗಿ ಬಿದ್ದೆ ಬಿ ಎಲ್ ಸಂತೋಷ್ ವಿರುದ್ಧನೇ ತಿರುಗಿ ಬಿದ್ದೆ ನೀನು ಬಿ ಎಲ್ ಸಂತೋಷ್ ಬಿಟ್ಟಾರಾ ತಿಕ್ಕ ಒದ್ದು ನಿನಗೆ ಆಚೆ ಕಳಿಸಿರು ಟಿಕೆಟ್ ಇಲ್ಲದೇ ಅದರಿಂದ ನೀನು ಬಾ ಇವತ್ತಿಂದ ಶುರು ಆಗುತ್ತೆ ನೋಡೋಣ ನೀನಾ ನಾನು ಅನ್ನುವಂಥದ್ದು ನೋಡೇ ಬಿಡೋಣ ನಾವು ಫೀಲ್ಡಲ್ಲಿದ್ದೀವಿ ನೀನು ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡ್ತೀವಿ ಅದೇ ಲ್ಯಾಂಗ್ವೇಜ್ ನಾನು ಮಾತಾಡ್ತೀನಿ ಪ್ರಚೋದನೆ ಮಾಡಲಿ ಸರ್ ಬಾಯಿಗೆ ಬಂದಂಗೆಲ್ಲ ಸಿದ್ದರಾಮಯ್ಯವ್ರನ್ನ ಬೈತಾನೆ ಡಿ ಕೆ ಶಿವಕುಮಾರ್ನೂ ಬೈತಾನೆ ಈ ಮಗ ಇವ ಹೇಳ್ತಾನೆ ಅದು ಯಾವುದೋ ಒಂದು ಇದರಲ್ಲಿ ಡಿಬೇಟಲ್ಲಿ ಟಿ ವಿ ಡಿಬೇಟಲ್ಲಿ ಡಿ ಕೆ ಶಿವಕುಮಾರ್ ಇವನಿಗೆ ಫೋನ್ ಮಾಡಿದ್ರಂತೆ ಟಿಕೆಟ್ ಕೊಡ್ತೀನಿ ಬಾ ಅಂತ ನೀನು ಏನಾದರೂ ಆ ಥರದ್ದು ಯಾವುದೋ ಒಂದು ಡಾಕ್ಯುಮೆಂಟ್ಸ್ ಇದ್ದರೆ ಪ್ರೂವ್ ಬಿಡುಗಡೆ ಮಾಡೋಣ ನೋಡೋಣ ಡಿ ಕೆ ಶಿವಕುಮಾರ್ ಅವ್ರ ಮನೆ ಮುಂದಗಡೆ ತ್ರೀ ಅವರ್ಸ್ ಕಾಯ್ದಿದ್ದೀನಿ ನೀನು ಅವ್ರ ಅಪಾಯಿಂಟ್ಮೆಂಟ್ಗೆ ಅದು ಸೇರಿಸಿಲ್ಲ ನಿನ್ನವರು ನಾನೇ ಹೇಳಿದ್ದೀನಿ ಪತ್ರಿಕಾ ಪತ್ರಿ ಪತ್ರಿಕಾಗೋಷ್ಠಿನಲ್ಲಿ ಡಿ ಕೆ ಶಿವಕುಮಾರ್ನ ಭೇಟಿ ಮಾಡುವಂಥದಕ್ಕೆ ಕಾಲು ಕಾಲಿಡ್ಕೊಳಕ್ಕೋಸ್ಕರ ನೀನು ತ್ರೀ ಅವರ್ಸ್ನ ಅವ್ರ ಮನೇಲಿ ಆ ಹತ್ರ ಸೇರಿಸಿಲ್ಲ ಅವರು ನೀನು ಅವರು ಇವನು ಓಹೋ ಏನು ಬಹಳ ಇವನು ಇವನು ಬಿಟ್ಟರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೂ ಇಲ್ಲ ಅನ್ನೋಂಥ ರೀತಿಯಲ್ಲಿ ಇವನಿಗೆ ಬ ಫೋನ್ ಮಾಡಿ ಕರೆದಿದರಂತೆ ಟಿಕೆಟ್ ಮೇಲೆ ಕಾಂಗ್ರೆಸ್ನಾಗ ಟಿಕೆಟ್ ಕೊಡ್ತೀವಿ ಅಂತ ಇವನು ಯಾವ ಇವ ದೊಡ್ಡ ಇವನು ಇವನ ಕರೆದಿದ್ರಂತೆ ಹಾಂ ಆ ಬಾ ದಿನ ಬೆಳೆ ಎದ್ದರೆ ಮುಸ್ಲಿಮ್ಸ್ ವಿರುದ್ಧ ಬೀಳುವುದು ದಲಿತರ ಬಗ್ಗೆ ಮಾತಾಡುವಂಥದ್ದು ಹಿಂದುಳಿದ ವರ್ಗದವ್ರ ಬಗ್ಗೆ ಮಾತಾಡುವಂಥದ್ದು ಮುಸ್ತಾಕ್ ಬಗ್ಗೆ ಮಾತಾಡುವಂಥದ್ದು ಕಿಡಿ ಓದಿಸುವಂಥ ಕೆಲಸ ಬಿಟ್ಟರೆ ಬೇರೆ ಏನೂ ಇಲ್ಲ ಇನ್ನು ಮೇಲೆ ನಮ್ಮ ಕಾರ್ಯಕರ್ತರಿಗೆ ಏನು ಹೇಳ್ಬೇಕು ಅದು ಹೇಳ್ತೀವಿ ಅಟ್ಟಾರರ್ಸ್ಕೊಂಡು ಹೊಡ್ರಿ ಮಗನಿಗೆ ಇವನಿಗೆ ಅಂತ ಹೇಳುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ ನಾವು ಬರೀ ಮಾ ಬಾತಲ್ಲಿ ಹೇಳಕ್ಕೆ ಹೋಗಬಾರ್ದು ಸುಮ್ಮನೆ ಇದು ಭಾಳ ತಾಳ್ಮೆಯಿಂದ ಕಾಯ್ತಾಯಿದ್ದೀವಿ ನಾವು ನಾವು ಇನ್ನು ಮೇಲೆ ಅಟ್ಟ ಹರ್ಸ್ಕೊಂಡು ಹೊಡ್ರಿ ಮಕ್ಳಿಗೆ ಇವ್ರಿಗೆ ಅಂತ ಹೇಳ್ತೀವಿ ಅದೇನು ಬರುತ್ತೆ ನೋಡೇ ಬಿಡೋಣ ಅಲ್ಲ ಸರ್ ಎಲ್ಲ ಪಟ್ಟಿಯನ್ನು ಮಾಡಿದ್ದೀವಿ ಫೋರ್ಟ್ ಸ್ಟೇನ ತಂದ ತಕ್ಷಣ ಫಸ್ಟು ಜನಸಾಮಾನ್ಯರಿಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ ಇವನು ಆಸ್ತಿ ಹೆಂಗೆ ಮಾಡಿದೆ ಅಂತ ಅನ್ನುವಂಥದ್ದು ದಯಮಾಡಿ ಹೇಳಿ ಬಿನಾಮಿ ಹೆಸ್ರಲ್ಲಿ ಯಾರ ಹೆಸ್ರಲ್ಲಿ ಆಸ್ತಿ ಇದೆ ಅನ್ನುವಂಥದ್ದು ಹೇಳಲಿ ಇವನು ಹೇಳಿದರೆ ನಾವೇ ಬಿಡ್ತೀವಿ ಒಂದೊಂದೇ ಬಿಡ್ತೀವಿ ಎಲ್ಲದಕ್ಕೂ ಸ್ಟೇ ತಗೊಂಬಂದ ನಾನು ಮಾ ನಾನು ಮಾತೇ ಆಡಬಾರ್ದು ಅಂತ ಸ್ಟೇ ತಗೊಂಡ್ಬಂದವರಲ್ಲ ಇವನು ಮಾತ್ರ ಎಲ್ಲರ ಬಗ್ಗೆ ಮಾತಾಡ್ಬೋದಾ ಎಲ್ಲರ ಬಗ್ಗೆ ಮಾತಾಡ್ಬೋದು ಸ್ವಾಮಿ ಕಂಪ್ಲೇಂಟ್ ಅಲ್ಲ ಲೋಕಾಯುಕ್ತ ಅಲ್ಲ ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಡ್ತೀವಿ ಇಡಿ ಆಫೀಸ್ ಮುಂದ್ಗಡೆ ಹೋಗಿ ಸ್ಟ್ರೈಕ್ ಕೂತ್ಕೊತೀವಿ ನಾವು ನಿಮ್ಮ ನಿಮ್ಮ ಗಿರಾಕಿನ ನಿಮ್ಮ ಪಕ್ಷದ ಗಿರಾಕಿ ನಿಮ್ಮ ಪಾರ್ಟಿ ಗಿರಾಕಿ ಇಲ್ಲ ಅವ್ನು ಬನ್ನಿ ಸ್ವಾಮಿ ಇಡಿ ಹೆಂಗಿದ್ರು ಬಿ ಜೆ ಪಿಯವರ ಒಂದು ಏಜೆನ್ಸಿ ಇದೆ ಅಲ್ವ ಅದು ನಿಮ್ಮ ಪಾರ್ಟಿ ಗಿರಾಕಿ ಇಲ್ಲ ಅವನೇ ಇವನತ್ರ ಇಷ್ಟಿದೆ ಇದೆ ಇದು ದಯಮಾಡಿ ಅದೇನು ಏನು ಮಾಡ್ತಿರೋ ಮಾಡಿ ಅಂತ ಕೇಳಲ್ಲ ಮೂಡಾದಲ್ಲಿ ಎಷ್ಟು ಸೈಟ್ ಮಾಡಿದ್ದಾನೆ ಕೇಳಿ ಅವನಿಗೆ ಎಲ್ಲೆಲ್ಲಿ ಸೈಟ್ ಇದ್ದಾವೆ ಅನ್ನುವಂಥದ್ದು ಹೇಳಿ ಇಲ್ಲಾಂದ್ರೆ ಬಾರ ಕೇಳಿ ನಾನು ಬಿಡುಗಡೆ ಮಾಡ್ತೀನಿ ಒಂದೊಂದೇನೆ ಅವನಿಗೆ ಇದ್ದರೆ ಮಗನಿಗೆ ಅವ್ನಿಗೆ ತಾಕತ್ತಿದ್ದ ನಾಳೆನೇ ಫಿಕ್ಸ್ ಮಾಡೋಕೇಳಿ ಬರ್ತೀನಿ ಒಬ್ಬನೇ ನಾನು ಸಾವಿರ ಜನ ಕರ್ಕೊಂಬಲ್ಲಿ ಅವ್ರನ್ನ ಛೇಲಗಳ್ನ ನಾನು ಒಬ್ಬನೇ ಬತ್ತೀನಿ ಡಾಕ್ಯುಮೆಂಟ್ ಸಮೇತ ಬತ್ತೀನಿ ಬಂದು ಮಾತಾಡಲಿ ನೋಡೋಣ ಹಾಂ ಅದೇ ಸರ್ ಬರಲಿ ಅವನು ಬರೋಲ್ವಲ್ಲ ತಪ್ಪಿಸ್ಕೊಂಡು ನೋಡತಾನಲ್ಲ ಅಲ್ಲಲ್ಲ ಎಲ್ಲಿ ಎಷ್ಟೆಷ್ಟಿದ್ದಾವೆ ಅನ್ನುವಂಥದ್ದು ಅವನೇ ದಯಮಾಡಿ ಕೇಳಿ ಅವನೇ ಬಿಡುಗಡೆ ಮಾಡಿ ಅಂತಾನೆ ಬಿಡುಗಡೆ ನಾನು ಅವ್ನು ಮುಂದೆ ಮಾಡ್ತೀನಿ ಕರೆಸಿ ದಯ ಮಾಡಿ ಅವನು ಮುಂದೆ ಮಾಡ್ತೀನಿ ನಾನು ಅವನಲ್ಲೆಲ್ಲ ಎಷ್ಟು ಇವತ್ತಿನ ದಿವಸ ಅವನು ಬರ್ತ್ ಅಬೌಟ್ ಔಮೆನಿ ಕ್ರೋಸ್ ಅನ್ನುವಂಥದ್ದನ್ನ ನಾವು ಹೇಳ್ತೀವಿ ಮುಂದಿನ ದಿನಗಳಲ್ಲಿ ಹೇಳ್ತೀವಿ ತ್ಯಾಂಕ್ ಯು